ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ದೆಹಲಿಯ ಕಾಮಾಕ್ಷಿ ಜೋಶಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಸ್ವಧರ್ಮಕ್ಕೆ ಸಂಬಂಧಿಸಿದಂತೆ ಶ್ರೀ ಭಗವಾನರ ಇತ್ತೀಚಿನ ಬೋಧನೆಯು ನನ್ನ ಜೀವನಕ್ಕೆ ಸಂಬಂಧಿಸಿದೆಯೆಂದು ನಾನು ಕಂಡುಕೊಂಡಿದ್ದೇನೆ. ಏಕೆಂದರೆ ಇಷ್ಟು ವರ್ಷಗಳಲ್ಲಿ ಹಾಗೋ ಹೀಗೋ ನಾನು ನನ್ನ ಸ್ವಧರ್ಮಕ್ಕೆ ಬಂದಿದ್ದೇನೆ. ನಾನು ನಿಯಮಿತ ಶಿಕ್ಷಣವನ್ನು ಹೊಂದಿದ್ದರೂ ಫ್ರೆಂಚ್ ಭಾಷೆಯ ಮೇಲಿನ ನನ್ನ ಪ್ರೀತಿಯು ಸ್ಥಿರವಾಗಿ ಉಳಿದಿದೆ. ನಾನು ಅದರಿಂದ ವೃತ್ತಿಯನ್ನು ಮಾಡುತ್ತೇನೆ ಎಂದು ನಾನು ಎಂದಿಗೂ ಅಂದುಕೊಂಡಿರಲಿಲ್ಲ. ಆದರೆ ಅದೃಷ್ಟವಶಾತ್ ಇದು ನಾನು ಮಾಡಲು ಇಷ್ಟಪಡುವ ಕೆಲವೇ ಕೆಲಸಗಳಲ್ಲಿ ಒಂದಾಗಿದೆ ಮತ್ತು ನಾನು ಇನ್ನೂ ಅದರಲ್ಲಿಯೇ ಮುಂದುವರಿಯುತ್ತಿದ್ದೇನೆ. ಶ್ರೀ ಪರಂಜ್ಯೋತಿಯವರ ಕೃಪಾಕಟಾಕ್ಷದಿಂದಾಗಿ ನನಗೆ ಫ್ರಾನ್ಸ್ನಲ್ಲಿ ಕೆಲವು ತಿಂಗಳುಗಳು ಕೆಲಸ ಮಾಡುವ ಅವಕಾಶ ಸಿಕ್ಕಿತು. ಇದು ಯುರೋಪಿಯನ್ ಅನುಭವದೊಡನೆ ಜೀವಿಸಲು ಮತ್ತು ಫ್ರೆಂಚ್ ಸಂಸ್ಕೃತಿಯನ್ನು ಬಹಳ ಹತ್ತಿರದಲ್ಲಿ ವೀಕ್ಷಿಸಲು ನನಗೆ ಅವಕಾಶವನ್ನು ನೀಡಿತು. ಅದು ನಾನು ಯಾವಾಗಲೂ ಕನಸು ಕಾಣುವ ವಿಷಯವಾಗಿತ್ತು. ಇಂದು ನಾನು ನಿಜವಾಗಿಯೂ ಏನನ್ನಾದರೂ ಮಾಡಲು ಅಥವಾ ಏನನ್ನಾದರೂ ಸಾಧಿಸಲು ಬಯಸುತ್ತೇನೆ ಎಂದು ನಾನು ಅಂದುಕೊಂಡಿದ್ದರೆ, ಜೊತೆಗೆ ಶ್ರೀ ಪರಂಜ್ಯೋತಿಯಲ್ಲಿ ನನ್ನ ಪ್ರಾರ್ಥನೆಯ ಜೊತೆಗೆ ನಾನು ಅದನ್ನು ಸಾಧಿಸಲು ನನ್ನ ಪ್ರತಿಶತ ನೂರರಷ್ಟು ಪ್ರಯತ್ನವನ್ನು ಮಾಡುತ್ತೇನೆ. ಈ ಭಾನುವಾರ ನಾನು ಅಮೆಜಾನ್ನಲ್ಲಿ ನನಗೆ ಕೆಲಸ ನೀಡುವಂತೆ ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ಅಮೆಜಾನ್ನಲ್ಲಿ ಹೆಚ್ಚಿನ ಸಂಖ್ಯೆಯ ಅರ್ಜಿದಾರರ ಕಾರಣದಿಂದಾಗಿ ನೇಮಕಾತಿ ಪ್ರಕ್ರಿಯೆಯು ನಿಧಾನವಾಗಿತ್ತು. ಹಾಗಾಗಿ ಸೋಮವಾರ ಸಂಜೆಯ ವೇಳೆಗೆ ನಾನು ಅಮೆಜಾನ್ನಿಂದ ಆಫರ್ ಲೆಟರ್ ಅನ್ನು ಪಡೆಯಬೇಕೆಂದು ನಾನು ವಿಶೇಷವಾಗಿ ಪ್ರಾರ್ಥಿಸಿದೆ ಮತ್ತು ಅದು ಸಂಭವಿಸಿತು. ನನ್ನ ಜೀವನದಲ್ಲಿ ಶ್ರೀ ಪರಂಜ್ಯೋತಿಯವರ ಎಲ್ಲ ಅನುಗ್ರಹಕ್ಕಾಗಿ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.